ನಮ್ಮ ಜೊತೆ ನಮ್ಮ ಮಗು ಕೂಡ ಬರ್ತದೆ. ನಿದ್ರೆ ಬಾಬು, ನಿದ್ದೆ. ಅವರನ್ನು ಬಿಟ್ಟು ಮತ್ತೊಮ್ಮೆ ನಮ್ಮ ಜರ್ನಿ ಬಪ್ಪನಾಡು ಸೈಡಿಗೆ. ಚೀನಾದ ಮಹಾಗೋಡೆ ತೋರಿಸ್ತೀನಿ. ಹಾಕೊಂಡು ಈಗ ನಾವು ಎಲ್ಲಿಗೆ ಹೊರಟು ಗೊತ್ತುಂಟಾ? ಅತ್ತಿಗೆಗೊಂದು ಸರ್ಪ್ರೈಸ್ ಕೊಡುವ ಅಂತ. ನನ್ನ ಸರ್ಪ್ರೈಸ್ ಫ್ಲಾಪ್ ಆಯಿತು. ದಾದಾ ಅಂತೆ ಕನ್ನಡ ಮಲ್ಪುನಿ ವ್ಲಾಗ್ ಯಾನ್ ಬೊಕ್ಕಂಡತೆ ತುಳುವೆ ಆಯ್ತು ಅರ್ಧ ಬೊಕ್ಕ ನೆನಪಾಯಿನದ ಕನ್ನಡ ಮಲ್ಪುನಿ. ಸೊ ಎನ್ನ ಬಕ್ಕ ಮಾಮನ ಇನ್ನು ಜರ್ನಿ ಉಂಟು. ಪೋಯಾ ಇರ್ನ ಬಿದಾರ್ದಾಂಡೆ. ಸೊ ಪೋಯಿ. ಸೊ ನಾವು ಹೋಗುವ, ಎಲ್ಲಿಗೆ ಹೋಗುದಂತ ಇತ್ತನೆ ಕನ್ನಡ ತುಳು ಬಾತಿರಿ. ನಾವು ಹೋಗುವ ಈಗ. ನಮ್ಮ ಜೊತೆ ನಮ್ಮ ಮಗು ಕೂಡ ಬರ್ತದೆ. ಮಗುಗೆ ಗಟ್ಟಿ ನಿದ್ದೆ ಒಂದು ಎಚ್ಚರಿಕೆ ಇನ್ನು. ಅದಕ್ಕೆ ಚಳಿ ಆಗುದು ಜಾಸ್ತಿ. ನನ್ನ ಕೈ ಸಿಮ ಉಂಟಲ್ಲ, ಇದು ಮುಟ್ಟುವಾಗ ಅಲ್ಕಿ ಬಿತ್ತಿತ್ತು, ಬಿತ್ತು. ಹೋಗುವ ನಾವು ಇನ್ನು. ಎಲ್ಲಿಗೆ ಹೋಗುದಂತ ಹೇಳ್ತೀನಿ ನಾನು.
ನಿದ್ರೆ.
ನಿದ್ರೆ ಬಾಬು, ನಿದ್ದೆ.
ಸತಿ ಚಪ್ಪು ಯಾಲ ಮುಟ್ಟುತ್ತದೆ ಈಲ ಮುಟ್ಟುತ್ತದೆ ಯಾಸಾನೆ.
ಅವಿನ ಫ್ಯಾನ್ ಹೆಲಿಕಾಪ್ಟರಾ?
ಸೋಲಾರ್ ಚಾಲ ಲೈ ದುಂಬೂರ್ನ ಚಾಲ.
ನಾವೀಗ ಹೊರಟದ್ದು ಉಡುಪಿಗೆ. ಅರ್ಧ ಅದರಲ್ಲಿ ತುಳು ಬಂದು ಹೋಯ್ತು.
ಗಟ್ಟಿ ತಿರ್ಗಿದ್ರೆ ಗಟ್ಟಿ.
ಉಡುಪಿಗೆ ಹೋಗ್ಲಿಕ್ಕೆ ಹೊರಟದ್ದಲ್ಲ, ಯಾಕಂದ್ರೆ ನಿನ್ನೆ ಹೋಗ್ಬೇಕಂತಿದ್ದದ್ದು. ಮಾಮನಿಗೆ ಶಾಪಿಂಗ್ ಉಂಟಂತೆ ಸ್ವಲ್ಪ, ಅವರ ಸೊಸೆಯದ್ದು ಮದುವೆ ಅಲ್ವಾ ನಾಡ್ದು ಸಂಡೇ. ಸೊ ಅದಕ್ಕೆ ನಿನ್ನೆ ಹೋಗುವ ಪ್ಲಾನಿಂಗ್.
ಮಾತ್ರ.
ನಾಳೆ ಮೆಹಂದಿ. ಆಕ್ಚುಲಿ ನಾವು ನಿನ್ನೆ ಹೋಗುವ ಪ್ಲಾನಿಂಗ್ ಇದ್ದದ್ದು. ಇವರಿಗೆ ಇವತ್ತು ಉಡುಪಿಗೆ ಹೋಗ್ಲಿಕ್ಕಿತ್ತು. ಅದಕ್ಕೆ ಮಾವ ಮತ್ತೆ ಬರುವಾಗ ಬಸ್ಸಲ್ಲಿ ಹೋಗುವ ಪ್ಲಾನಿಂಗ್ ಇದ್ದದ್ದು ನಮ್ಮದು. ಮತ್ತೆ ಮಾವ ಕೇಳಿದ್ರು, ನೀವು ಹೇಗೆ ಹೋಗುದಂತ, ಬಸ್ಸಲ್ಲಿ ಹೋಗುದಂತ. ನಾನು ಬರ್ತೀನಿ ಅಂತ ಹೇಳಿದ್ರು, ಆದರೆ ಗಾಡಿ ತಗೊಂಡ್ಬರ್ತಾರಂತ ಗೊತ್ತಿರಲಿಲ್ಲ. ಸೊ ಮತ್ತೆ ಲಾಸ್ಟಿಗೆ ಕಾರ್ ತಗೊಂಡ್ಬಂದ್ರು. ನಮಗೆ ಒಳ್ಳೆಯದಾಗಿ ಕಾರ್ ತಗೊಂಡ್ಬಂದದ್ದು. ಹೋಗ್ಲಿಕ್ಕೆ ಕೂಡ ನೋಡಿ, ನಮಗೋಸ್ಕರ ಕಾರ್ ತಗೊಂಡ್ಬಂದದ್ದು ಅಲ್ವಾ ಮಾಮ?
ನೋಡಿ, ಇಲ್ಲಾಂದ್ರೆ ನಾವು ನಿನ್ನೆನೆ ಹೋಗ್ತಿದ್ವಿ ಶಾಪಿಂಗಿಗೆ ಬಸ್ಸಲ್ಲಿ. ಇವರು ಕೂಡ ಬಸ್ಸಲ್ಲೇ ಹೋಗ್ತಿದ್ರು ಇವತ್ತು. ಸೊ ಮತ್ತೆ ಬಸ್ಸಲ್ಲಿ ಕಷ್ಟ ಅಲ್ವಾ? ನಾವು ಕರಿಬೇಕಂತಿದ್ವಿ, ಆದರೆ ಅವರ ಸೊಸೆಯದ್ದು ಮದುವೆ ಅಲ್ವಾ, ಹಾಗಾಗಿ ಬ್ಯುಸಿ ಇರ್ತಾರಂತ ನಾವು ಕರೀಲಿಕ್ಕೆ ಹೋಗಲಿಲ್ಲ ಅವರನ್ನು. ಇಲ್ಲದಿದ್ರೆ ಖಂಡಿತ ಬರ್ತಾರೆ ಗಾಡಿ ಹಿಡ್ಕೊಂಡು. ನಾವೇ ಬೇಡ ಕರೆಯುವುದು ಅಂತ, ಆದರೆ ಅವರೇ ಹೇಳಿದ್ರು ನಾನು ಬರ್ತೀನಂತ ಹೇಳಿ. ಬರುವಾಗ
ಹತ್ತು ಮಾಮ, ಸ್ಪೀಡ್ ತಿರುಗುಡ. ಕ್ಯಾಮರಾ ತೂಲೆ ತಿರುಗುರೆ ಹೆಜ್ಜಿ ಕ್ಯಾಮರಾದಲ್ಲಿ.
ಅದು ಗೊತ್ತಾಪುಜಿ ತಿರ್ಗಿನ ಖಾಲಿ ನೆಕ್ ಇನ್ನು ಮಾತ್ರ ದುಂಬುದ ಒಂದೇ ಗೊತ್ತಾಪುಜ. ಸ್ಪೀಡ್ ಉಂಟು.
ಖಾಲಿ ತಿರ್ಗು ನಾವು ಐಟ್ ಸ್ಪೀಡ್ ಉಂಟು, ನಮ್ಮ ಕನ್ನಡ ಸ್ಪೀಡ್ ಉಂಟು. ಖಾಲಿ ದಾಂಚಿನ ತಿರ್ಗೊಂದುಂಟು.
ಐಟು ಸ್ಲೋ ತಿರ್ಗಿಲ್ಲ.
ನಾವು ಬಂದ ಕೆಲಸ ಆಯಿತು. ಈಗ ನಾವು ಮುಲ್ಕಿಗೆ ಹೋಗುದು. ಇವರನ್ನು ಮನೆಗೆ ಬಿಟ್ಟು ಮತ್ತೆ ಮುಲ್ಕಿಗೆ ಹೋಗುವ. ನಾವು ಈಗ ಹೊರಡುವ. ಘಾಟ್ ಮಸ್ತ್ ಉಂಟು. ಕಟ್ಪಾಡಿ ಕಂಬಳ ಆಗ್ತಾ ಉಂಟು ಚಿಕ್ಕ ಮಟ್ಟದಲ್ಲಿ.
ಕಟ್ಟು ಕಟ್ಲೆ ಮಲ್ಪುನ.
ಕಟ್ಟುಕಟ್ಲೆ.
ಸಂತೆ ಬರ್ಪುಂಡು ಜನ ಆಪೇರ.
ನಾವೀಗ ಅವರನ್ನು ಬಿಟ್ಟು ಮತ್ತೆ ಹೋಗುವ. ಅಮ್ಮ ಸೀರೆ. ಸೊ ಅವರನ್ನು ಬಿಟ್ಟು ಈಗ ನಾವು ಮಾಮನಿಗೆ ಶಾಪಿಂಗಿಗೆ ಹೋಗುದು, ಹೋಗುವ ಇನ್ನು ನಾವು. ಅವರನ್ನು ಬಿಟ್ಟು ಮತ್ತೊಮ್ಮೆ ನಮ್ಮ ಜರ್ನಿ ಬಪ್ಪನಾಡು ಸೈಡಿಗೆ. ನಾವೀಗ ಒಳಗೆ ದಾರಿಯಿಂದ ಹೋಗುದು, ಒಳದಾರಿಯಿಂದ, ಒಳದಾರಿ ಬರ್ಪಿನದೆ ಶಾರ್ಟ್ ಕಟ್ಟಲ್ಲಿ ಈಗ ಹೋಗುದು ನಾವು. ಮೊಯ್ಲೊಟ್ಟಿಗಾಗಿ ಹೋಗುದು. ಮೊಯ್ಲೊಟ್ಟು ತಿಕ್ಕುನದೆ ಅಲ್ಪ ಹೋದಾಗ. ಸೊ ಆಚಿಂದ ಹೋದರೆ ನಮಗೆ ಸ್ವಲ್ಪ ಹತ್ತಿರ ಆಗ್ತದೆ. ಪಡುಬಿದ್ರಿಗಾಗಿ ಹೋಗುದಾದ್ರೆ ತುಂಬ ಲಾಂಗ್ ಆಗ್ತದೆ. ಸೊ ಹಾಗಾಗಿ ನಾವು ಶಾರ್ಟ್ ಕಟ್ಟಲ್ಲಿ ಈಗ ಹೊರಟಿದ್ದೇವೆ.
ನಾಡ್ದು ಸಂಡೇ ಮದುವೆಗೆ ಶಾಪಿಂಗ್. ನಾಡ್ದು ಸಂಡೇ ಎಷ್ಟು ಮದುವೆ ಉಂಟಂದರೆ ಮೂರು ನಾಲ್ಕು, ನಮ್ಗೆ ಗೊತ್ತಿರುವ ಹಾಗೆ ಮೂರು ನಾಲ್ಕು ಮದುವೆ ಉಂಟು.
ಮೂಲ ನಾಟಕ.
ಹಾಂ, ಮುಲ್ಪನೆ ನಾಟಕ.
ಎತ್ತುಗೋಡ.
ತಿರ್ತುಗೋಡ ಅವೇ ರಾಜ ಪೋಪುನೆ ಅತ್ತದೆ.
ನಂದಲ್ ಬಿಲ್ಲವಾಸ.
ಹಾಂ, ನೆಟ್ಟು ಹೋರೆ ಅದೇ. ಚೀನಾದ ಮಹಾಗೋಡೆ ತೋರಿಸ್ತೀನಿ. ಹೆಚ್ಚಿದೆ ಇದು.
ಕೂಡ ಪಾಡ್ನಿ ಅವಳು ಅಡ್ಡ ಪಾಡ್ದಿತ್ತು. ಎಲ್ಲ ಬೆಂಡ ಆತನ.
ಬೆಂಡಾತನು.
ಗುದ್ದುದೇ.
ನೋಡಿ, ಇಲ್ಲಿ ನಮ್ಮ ರೋಡು ಬಂದ್ ಮಾಡಿದ್ದಾರೆ. ಹಾಗಾಗಿ ಈಚೆಯಿಂದ ಬಸ್ ಬರುವುದಿಲ್ಲ ಕಿನ್ನಿಕೋಳಿಗೆ ಹೋಗೋದು. ಇದು ಶಾಂಭವಿ ಗಣಪತಿ ನೀರಿಗೆ ಹಾಕುವುದು ಇಲ್ಲಿಗೆ ನಮ್ಮದು ಪಲಿಮಾರದ್ದು. ಸೊ ನೋಡಿ, ಇಲ್ಲಿ ಹೀಗೆ ಚೀನಾದ ಮಹಾಗೋಡೆ ಕಟ್ಟಿದ್ದಾರೆ. ನಾನು ಯಾವುದಾದ್ರು ಇನ್ಸ್ಟಾಗ್ರಾಮ್ದಲ್ಲಿ ನೋಡಿದ್ದೆ, ಅದಕ್ಕಾಗಿ ಹೇಳಿದ್ದು ಚೀನಾದ ಮಹಾಗೋಡೆ ಅಂತ.
ಮೂಲ ಮಿತ್ತು ಕಟ್ಟದಿತ್ತೆ ಬೇರೆ ಅದು ಗುದ್ದುದೇ.
ಹಾಂ, ಅಡ್ಯಾರನ ಮೂಲ ಸ್ಥಾನಕ್ಕೆ ಹೋಗುವ ಜಾಗದಲ್ಲಿ ನಾವು ಹೋಗುದು ಈಗ.
ವೈಟೆ ಪೋದಂತಂಡ.
ಯಾಕುಂಡು ಕಲರ್?
ಕಲರ್. ಹೌದಾ? ಹೌದಲ್ಲ.
ಒಂದು ಮಸ್ತ್ ಉಂಟಾಯ್ಚೆ.
ಬೇಕು.
ನಮ್ಮದು ಫೈನಲಿ ಶಾಪಿಂಗ್ ಆಯಿತು. ಶಾಪಿಂಗ್ ಆಯಿತು ನಮ್ಮದು. ನಾವು ಹೊರಡುದು. ಎಷ್ಟು ಶಾಪಿಂಗ್?
ಒಣಸ್ ಮಲ್ಪರಂಡ.
ನಾನು ಸೋಲು.
ಓಲ್ ಮಲ್ಪು ಓಲ್.
ಎಲ್ಲಿಯಾದ್ರೂ ಹೋಗುವ, ನೋಡುವ. ಮುಲ್ಕಿಯಲ್ಲಿ ನೋಡಬೇಕು. ಸೊ ಗಂಟೆ ಈಗ ಆಗ್ತಾ ಬಂತು 1:30. ಹೊರಟದ್ದು. ಮಾವನಿಗೆ ಮಾತ್ರ ಶಾಪಿಂಗ್ ಇದ್ದದ್ದು, ನನಗೇನು ಶಾಪಿಂಗ್ ಇಲ್ಲ. ನಾನು ಶಾಪಿಂಗ್ ಮಾಡಿದರೆ ನನ್ನ ಓಡಿಸ್ಬೋದು. ಅಲ್ಲಿ ಒಂದು ಅಟ್ಟದಲ್ಲಿ ಒಂದು ಡಬ್ಬಿ ಉಂಟು, ಕೆಳಗೆ ಒಂದು ಲಗೇಜಲ್ಲಿ ಉಂಟು. ಸೊ ಈಗ ಹೋಗುದು ನಾವು. ಇದು ನಾವು ಮುಂಚೆ ಕಾಲೇಜಿಗೆ ಹೋಗ್ತಾ ಇರುವ ರೂಟು ಇದೆಲ್ಲ. ಬಸ್ ನಾವು ನೋಡ್ತಾ ಇದ್ದದ್ದು. ಇದೆಷ್ಟು ಸುಮಾರು ವರ್ಷ ಆಯಿತು ಈ ರೂಟನ್ನು ಬಿಟ್ಟು ನಾವು. ಈಗ ನಾವು ಮಾಮ ಅಲ್ಲ ನಮ್ಮ ಪದ್ಮನೂರು, ನಮ್ಮ ಅತ್ತಿಗೆ ನಾವು ಊರಿಗೆ ಬಂದ್ವಿ ನಾವು. ಇದ್ರ ಇಲ್ಲಿ ಎಲ್ಲಿ ಒಳಗೆ ಹೋಗ್ಲಿಕ್ಕುಂಟು. ಇದು ನನ್ನ ಅತ್ತಿಗೆಯ ಊರು. ಈಗ ನಾವು ಕಿನ್ನಿಕೊಳ್ಳಿಗೆ ಹೋಗುದು. ಕಿನ್ನಿಕೊಳ್ಳಿಗೆ ಹೋಗದೆ ನಾನು ಎಷ್ಟು ಸಮಯ ಆಯಿತು? ನಾವು ಕಾಲೇಜಿಗೆ ಹೋಗುವಾಗ 3 ವರ್ಷ ಕಿನ್ನಿಕೊಳ್ಳಿಯನ್ನು ನೋಡಿ ನೋಡಿ ನಮಗೆ ಬೊಡಿ ಹೋಗಿತ್ತು. ಸೇಮ್ ಇದುವೇ ರೂಟಲ್ಲಿ ನಾವು. ಹಾಂ, ನೆಟಲ ಸ್ವಲ್ಪ ಉಳ ಇಡ್ಲ. ಹಾಂ.
ಊಟ ಆಗಿ ಈಗ ನಾವು ಹೊರಟದ್ದು. ಹೋಯ್ ಹೊರಟದ್ದು ನೋಡಿ. ನಾವು ಪಾರ್ಸೆಲ್ ತಗೊಂಬಂದ್ವಿ. ನಮ್ಮ ಮನೆ ಬರೆ ರಸ್ತೆ ಅಲ್ಲ, ಬಿಲ್ಡಪ್ ಕೊಟ್ಕೊಂಡು ಹೋಗುದು. ಅದೇ ತಿನ್ನೋದು ಎಂತ ಕೂಡ ಇಲ್ಲ, ಪಾರ್ಸೆಲ್ ತಗೊಂಬರುದು. ಈಗ ನಾವು ಎಲ್ಲಿಗೆ ಹೊರಟು ಗೊತ್ತುಂಟಾ? ಅತ್ತಿಗೆಗೊಂದು ಸರ್ಪ್ರೈಸ್ ಕೊಡುವ ಅಂತ. ನನ್ನ ಅತ್ತಿಗೆನ ಮನೆ ಇಲ್ಲೇ ಪದ್ಮನೂರಲ್ಲಿ. ನಾವು ಕಿನ್ನಿಕೋಳಿಗೆ ಹೋಗಿದ್ವಲ್ಲ ಈಗ.
ಒಂದು ಗಾಡಿ.
ಹಾಂ, ಗಾಡಿ ಹಿಡಿದಿದ್ದೆ. ಅತ್ತಿಗೆನ ಮನೆಗೆ ಹೋಗುದು. ಅವ್ರು ಯಾವತ್ತು ಕೂಡ ಹೇಳ್ತಾರೆ, ನೀವು ಬರುದಿಲ್ಲ ಬರುದಿಲ್ಲ ಅಂತ. ಅಂತೂ ಈಚೆ ಬಂದಿದ್ದೇವಲ್ಲ, ಹೋಗಿ ಬರುವ, ಏನು ಮಾಡ್ತಾರಂತ ನೋಡುವ. ಹೋಗುವ, ಇಲ್ಲಿ ಹತ್ತಿರದಲ್ಲೇ ಉಂಟು ಅಂಗಡಿ ಉಂಟಲ್ಲವೇ, ಅಲ್ಪ ಅಂಗಡಿ ಉಂಟಂತೆ. ಹೋಗುವ, ಅತ್ತಿಗೆನ ಮನೆಗೆ ಹೋಗುವ. ಈಗ ನಾವು ಬಂದ್ವಿ, ಆದರೆ ರೋಡ್ ಮಿಸ್ ಆಯ್ತಾ ಏನಂತ ಗೊತ್ತಿಲ್ಲ.
ಇಜ್ಜೊಂದೇ ಸರಿ.
ಇದುವೇ? ಹಾಂ, ಟ್ಯಾಂಕಿ ಟ್ಯಾಂಕಿ ಅದು ಟ್ಯಾಂಕಿ ಒಂದು ನೋಡಿ ಗುರ್ತ ಹಿಡಿದ್ವಿ ನಾವು. ನೋಡುವ, ಹೋಗುವ. ಮಾತ್ರ ಅಲ್ಲಿ ಮಾತ್ರ ತುಳು ಬರ್ತದೆ ಆಯ್ತಾ, ಅದು ಕನ್ನಡ ಮಾತಾಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡಿ. ಇಲ್ಲಿ ಹೋಗಿ.
ರುದ್ರಭೂಮಿ, ಹಿಂದೂ ರುದ್ರಭೂಮಿ ಹೊಸತೈನ.
ಬಂದ್ವಿ, ಯಾವ ಮನೆ ಅಂತ ಗೊತ್ತಾಗ್ತಿಲ್ಲ. ಹೋಗಿ ಕನ್ಫ್ಯೂಸ್ ಆವೊಂದುಂಡು. ಮನೆ ಅಂಗಡಿ ಇರ್ತುಂಡಿ ತೂಕ ಹಳೆ ಗುರ್ತಾಂಡು. ಬಾಬು ಅತ್ತಿಗೆ ಇಜ್ಜೇರೆ ದೂರ ತೀರು.
ಬಾಬು.
ಅಂದೆ.
ಏ ಬಾಬು.
ಸೊ ನಾವು ಮನೆಗೆ ಬಂದ್ವಿ, ಆದರೆ ಅತ್ತಿಗೆ ಇಲ್ಲ. ಅತ್ತಿಗೆ ಮತ್ತು ಅತ್ತಿಗೆ ನಮ್ಮ ಮತ್ತು ಅತ್ತಿಗೆ ಮಗು ಮಾತ್ರ. ಅವರು ಇನ್ನು ಬರಬೇಕಂತೆ. ನಮ್ದು ಸರ್ಪ್ರೈಸ್ ಆಯಿತು.
ಎಲ್ಲ ಗೊತ್ತಜ್ಜ?
ಏನಿ ಯಾನ್ ಯಾನ್ ಸರ್ಪ್ರೈಸ್ ವಿಡಿಯೋ ಬಂದ್ಕೊಂಡು ಬೈದಿ. ನಾನು ಸರ್ಪ್ರೈಸ್ ಫ್ಲಾಪ್ ಅಂಡೆನ್ನ ತೆಲ್ತೊಂದುಲ್ಲೇರಾರು.
Boy boy. ಮನೆಗೆ ಹೋಗಿ ಬಂದ್ವಿ, ಆದರೆ ನಮ್ಮದು ಸರ್ಪ್ರೈಸ್ ಫ್ಲಾಪ್ ಆಯಿತು. ಯಾಕಂದರೆ ಅವರು ಇರಲಿಲ್ಲ ನಾವು ಹೋಗುವಾಗ. ಸೊ ಅವರೆಲ್ಲಿ ಫಂಕ್ಷನ್ಗೆ ಹೋಗಿದ್ದರು. ಸೊ ಹಾಗಾಗಿ ಪರವಾಗಿಲ್ಲ, ಅದು ಸರ್ಪ್ರೈಸ್ ಆಗಿ ಹೋಗೋಣ ಅಂತ ಅಂದ್ಕೊಂಡದ್ದು. ಆದರೆ ಎಂತ ಮಾಡೋದು, ನಮ್ಮದು ಸರ್ಪ್ರೈಸ್ ಫ್ಲಾಪ್ ಆಗಿ ಹೋಯಿತು. ಸೊ ಇನ್ನು ನಾವು ಮನೆಗೆ ಹೊರಡುದು, ಹೋಗುವ. ತುಂಬ ಬಿಸಿ ಬಿಸಿ ಆಗ್ತಾ ಉಂಟು. ಅದು ಬಿಸಿಲಲ್ಲಿ ನಿಲ್ಲಿಸಿದಲ್ಲ ಗಾಡಿ.
ನಮ್ಮದ ನೆರಿಯರ.
ಇಜ್ಜಿ.
ಕೊಡೆ ಬರ್ತಾರೆ.
ಒಡೆ ತರ್ಗೆ ಮೂಲ ಅತ್ತಿಗೆ ನಾವು ಸಿಕ್ಕಿರು ಬಂತೀನಿ.
ಎಂತಕ್ಕೆ?
ಸಿಕ್ಕಿರು ಸುಳ್ಳು ಬನ್ನಿ. ಹೋಗುವ ನಾವು ಮನೆಗೆ. ಇದೆಲ್ಲ ನನ್ನ ಕಾಲೇಜ್ ರೂಟ್ ಹೋಗುದು. ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ನಾವು ಕಿನ್ನಿಕೋಳಿ ಆಗಿ ಹೋಗ್ತಾ ಇದ್ದದ್ದು. ಆದರೆ ಎಂತ ಮಾಡೋದು, ತುಂಬ ವರ್ಷ ಆಯಿತು ಬಿಟ್ಟು.
ನಟ್ಟಂಜಿ ಉಲ್ಲಾಯ್ತು ಆದಿತ್ತು ಕೆಂದ್ರ ಲೈಟಿಂಗ್. ಅವು ಅಡಿಗೆ ಹೋಗ್ಬೋದು.
ನಮ್ಮ ಎಸ್ಕೊಡ್ದಲ್ಪ ತಿರ್ಗಿನೇ.
ಮನೆ ಎಸ್ಕೊಡ್ದೈತೆ ಇಂಚು.
ನಮ್ಮ ಕಾಲೇಜ್ಗೆ ಹೋಗೋದಾದ್ರೆ ಇನ್ನು ಕೂಡ ಹೋಗ್ಲಿಕ್ಕುಂಟು. ನಾವು ಈಚೆಯಿಂದ ಕಟ್ ಎಸ್ಕೋಡಿ ಹತ್ತಿರ ನಾವು ತಿರುಗುದು.
ಒಂದು ಪುನರ್ ದೇವಸ್ಥಾನ.
ಪುನರ್.
ಮೂರು ಸಾಲ.
ಇನ್ನು ನಮ್ಮ ಜರ್ನಿ ಇಲ್ಲಿಗೆ ಮುಕ್ತಾಯಗೊಂಡಿತು. ಇನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆಲ್ಮೋಸ್ಟ್ ಇದರಲ್ಲಿ ನಂದು ಕನ್ನಡವೇ ಬಂದಿದೆ. ತುಳು ಬಂದದ್ದು ಸೊ ಅವರು ಮಾತಾಡುವಾಗ ಮಿಡ್ಲು ಮಿಡ್ಲಲ್ಲಿ ತುಳು ಬಂದದ್ದಷ್ಟೇ, ಮತ್ತು ನನ್ನದು ಕನ್ನಡನೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye.